ನಮಸ್ತೆ ತಮ್ಮೆಲ್ಲರಿಗೂ. Marpalli Media YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮ Marpalli Media YouTube ಚಾನಲ್ನಲ್ಲಿ ಇಲ್ಲಿಯವರೆಗೆ ಸುಮಾರು 400 ಎಪಿಸೋಡ್ ಅಲ್ಲಿ ದೇವಸ್ಥಾನಗಳ ಬಗ್ಗೆ ಮತ್ತೆ ಪ್ರವಾಸಗಳ ಬಗ್ಗೆ, ಹಾಗೆ ಗಾದೆಗಳ ಕಥೆಗಳ ಬಗ್ಗೆ, ಹಾಗೆ ನಾನು ಬರೋಂಥ ಹಾಡುಗಳನ್ನ ಉತ್ತಮ ಸಂಗೀತಗಾರರಿಂದ ಹಾಡಿಸಿರೋದನ್ನ, ಅಲ್ಲದೇನೆ ತಮ್ಮೆಲ್ಲರಿಗೂ ಅತ್ಯಂತ ಮೆಚ್ಚುಗೆಯಾಗಿರುವಂಥದ್ದು ಯಾವುದು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಶ್ರೀಮತಿ ಮಂಜುಳಾರವರು ಮಾಡಿರುವಂತಹ ಅಡಿಗೆ ವಿಚಾರಗಳ ಬಗ್ಗೆ. ಅದರಲ್ಲಿ ಅನೇಕ ರೀತಿಯ ಅಡಿಗೆಗಳನ್ನ ಮಾಡಿ ಅದನ್ನ ನೋಡಿದಂತಹ ಪ್ರೇಕ್ಷಕರು ಬಹಳ ಖುಷಿ ಪಟ್ಟುಬಿಟ್ಟು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಅದನ್ನು ನೋಡ್ಬಿಟ್ಟು ನಮಗೆ ಉತ್ತಮವಾದಂತಹ ಪ್ರತಿಕ್ರಿಯೆಗಳನ್ನು ನೀಡಿದ್ದಾರೆ. ಹಾಗಾಗಿ ಈ ದಿನವೂ ಸಹ ನಮ್ಮ ಮಾರ್ಪಳ್ಳಿ ಮೀಡಿಯಾದಲ್ಲಿ ಶ್ರೀಮತಿ ಮಂಜುಳಾರವರನ್ನ ಕರೆಸಿ ಒಂದು ಹೊಸ ಸ್ಪೆಷಲ್ ಅಡಿಗೆಯನ್ನ ಅಥವಾ ತಿಂಡಿಯ ಬಗ್ಗೆ ಅವ್ರು ಯಾವ್ದನ್ನ ಮಾಡ್ತಾರೆ ಅಂತ ಹೇಳಿ ಅವ್ರನ್ನೇ ಕೇಳ್ಬಿಟ್ಟು ನಿಮ್ಗೆ ಇವತ್ತು ನಾನು ನನ್ನ ವಿಡಿಯೋದಲ್ಲಿ ಪ್ರಸಾರ ಮಾಡ್ತೇನೆ. ಶ್ರೀಮತಿ ಮಂಜುಳಾರವರನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದ್ದೇನೆ. ಶ್ರೀಮತಿ ಮಂಜುಳಾರವರು ಇಲ್ಲಿಗೆ ಬರ್ಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ನಮಸ್ತೆ ಮೇಡಮ್.
Marpalli Media ದವರಿಗೆ ನಮಸ್ಕಾರ. ನಾನೊಂದು ಹೊಸ ರೆಸಿಪಿಯನ್ನು ಮಾಡೋಣ ಅಂತ ಬಂದಿದ್ದೇನೆ, ಸೇಬಿನ ಹಲ್ವಾ.
ನಿಜ ಮೇಡಮ್, ಇಲ್ಲಿವರೆಗೆ ನೀವು ಅನೇಕ ರೀತಿ ಅಂದ್ರೆ ಈ ಹಲ್ವಾದಲ್ಲೇನೆ ಕ್ಯಾರೆಟ್ ಹಲ್ವಾ ಮಾಡಿದ್ದೀರಿ,
ಹಲ್ವಾದಲ್ಲಿ ಕ್ಯಾರೆಟ್ ಹಲ್ವಾ, ಪಪ್ಪಾಯ ಹಲ್ವಾ, ದ್ರಾಕ್ಷಿ ಹಲ್ವಾ, ಆಮೇಲೆ ಈಗ ಸೇಬಿನ ಹಲ್ವಾ, ಆಮೇಲೆ ಕುಂಬಳಕಾಯಿ ಹಲ್ವಾ, ಎಲ್ಲ ತರದ ಹಲ್ವಾವನ್ನು ಮಾಡಿದ್ದೇನೆ. ಇದು ಒಂಥರ ಹೊಸ ಹಲ್ವಾವನ್ನು ಮಾಡುವ ಅಂತ ಹೇಳಿ ಬಂದಿದ್ದೇನೆ.
ಹೌದು ಆತ್ಮೀಯರೇ, ತಾವು ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಶ್ರೀಮತಿ ಮಂಜುಳಾರವರು ಮಾಡಿರುವಂತ ಅನೇಕ ರೀತಿಯ ಅಡಿಗೆಗಳನ್ನ, ಹಲ್ವಾಗಳಾಗಿರಬಹುದು ಅಥವಾ ಬೋಂಡದ ವಿಚಾರ ಆಗಿರಬಹುದು ಅಥವಾ ನೀರು ದೋಸೆ, ಕೆಂಪು ನೀರಿನ ದೋಸೆ ಆಗಿರಬಹುದು, ಇವೆಲ್ಲವನ್ನ ನೀವು ನೋಡಿದ್ದೀರಿ. ಇವತ್ತು ಮೇಡಮ್ನವರು ಹೇಳ್ತಾ ಇದ್ದಾರೆ ಏನೋ ಸೇಬಿನ ಹಲ್ವಾ, ಆಪಲ್ ಹಲ್ವಾ.
ಹಲ್ವಾ, ಆಪಲ್ ಹಲ್ವಾ.
ನೀವು ಅನೇಕ ರೀತಿಯ ಹಲ್ವಾಗಳನ್ನ ಕೇಳಿದ್ದೀರಲ್ಲ, ಇವತ್ತು ಮೇಡಮ್ನವರು ಆಪಲ್ ಹಲ್ವಾ ಅಥವಾ ಸೇಬು ಹಲ್ವಾ ಅದನ್ನು ಮಾಡ್ತಾರೆ. ಮೇಡಮ್ನವರೇ, ಅದಕ್ಕೆ ಏನೇನ್ ಹಾಕ್ತೀರಾ ಅನ್ನೋದನ್ನ ನಮ್ಮ ಸ್ಪೆಕ್ಟೇಟರ್ಸ್ ಅಂದ್ರೆ ಪ್ರೇಕ್ಷಕರಿಗೆ ತಾವು ತಿಳಿಸ್ಬೇಕು.
ಹಾಯ್ ಪ್ರೇಕ್ಷಕರಿಗೆಲ್ಲ ನಮಸ್ಕಾರ. ನನ್ನ
ಹಾ.
ನೋಡಿ, ಈಗಾಗಲೇ ನೀವು ರೆಡಿ ಮಾಡ್ಕೊಂಡಿದ್ದೀರಲ್ವಾ?
ಈಗ ಇದು ಎಳ್ಳು, ಬಿಳಿ ಎಳ್ಳು.
ಹಾ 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 ಹಾ
ಇದನ್ನು ಸ್ವಲ್ಪ ಹುರಿಬೇಕು. ಇದು ಸೇಬು. ಇದನ್ನು ಮಿಕ್ಸಿಗೆ ಹಾಕಿ ನುಣ್ಣಗೆ ಮಾಡ್ಕೊಳ್ಬೇಕು.
ಹಾ ಹಾ
ಇದು ಬೆಲ್ಲ ಪಾಕಕ್ಕೆ ಇಡಬೇಕು. ಇದು ಕಾರ್ನ್ ಫ್ಲೋರ್ ಅಂತ ಬೈಂಡಿಂಗಿಗೆ.
ಹಾ ಹಾ
ಇದು ನಂದಿನಿ ತುಪ್ಪ, ಇದು ಏಲಕ್ಕಿ ಪುಡಿ.
ಹಾ ಹಾ
ಎಲ್ಲ ತಯಾರು ಮಾಡಿ ಹಾಕ್ಬೇಕು, ಇದನ್ನೆಲ್ಲ ತಯಾರು ಮಾಡ್ಬೇಕು.
ಆತ್ಮೀಯರೇ, ಈಗ ಮೇಡಮ್ನವ್ರು ಹೇಳಿದ ಹಾಗೆ ನೋಡಿ, ಇಲ್ಲಿ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ನಾವು ಇದನ್ನ ಶಾಂಪಲ್ ಆಗಿ ನಿಮಗೆ ತೋರಿಸ್ತಾ ಇದ್ದಾರೆ ಅಲ್ವಾ?
ಹೌದು.
ಈಗ ನೋಡಿ, ಇದರಲ್ಲಿ ಆಪಲ್ ಅಂದ್ರೆ ಸೇಬು, ಇಲ್ಲಿ ಬೆಲ್ಲ, ನ್ಯಾಚುರಲ್ ಬೆಲ್ಲ, ತುಪ್ಪ, ಆಮೇಲೆ ಇದು ಕಾರ್ನ್ ಫ್ಲೋರ್, ಇದು ಏಲಕ್ಕಿ ಪುಡಿ, ಇದು ಬಿಳಿ ಎಳ್ಳು.
ಸೇಬು, ಬೆಲ್ಲ, ಕಾರ್ನ್ ಫ್ಲೋರ್ ಅಂತ. ಏಲಕ್ಕಿ, ಬಿಳಿ ಎಳ್ಳು.
ಇವುಗಳನ್ನೆಲ್ಲ ಇಟ್ಕೊಂಡು ಇವತ್ತು ಮೇಡಮ್ನವರು ಸೇಬಿನ ಹಲ್ವವನ್ನ ಮಾಡ್ತಾರೆ.
ಸೇಬಿನ ಹಲ್ವ.
ಯಾವ ರೀತಿ ಅನ್ನೋದನ್ನ ಒಂದೊಂದೇ ಹಂತದಲ್ಲಿ ಹೇಳ್ತಾರೆ. ಈಗ ಮೊದಲು ಏನ್ ಮಾಡ್ತೀರಿ ಮೇಡಮ್?
ಇದು ಸ್ವಲ್ಪ ಹುರಿಬೇಕು.
ಯಾವ್ದನ್ನ?
ಇದು ಬಿಳಿ ಎಳ್ಳು.
ಬಿಳಿ ಎಳ್ಳನ್ನ ಹುರಿಬೇಕು.
ಸ್ವಲ್ಪ ಹುರಿಬೇಕು.
ಆಮೇಲೆ ಹಾ ಹಾ ಹಾ
ಬೆಲ್ಲ ಪಾಕಕ್ಕೆ ಇಡ್ಬೇಕು. ಆಮೇಲೆ ಇದು ಮಿಕ್ಸಿಗೆ ಹಾಕಿ ತಿರುವಿ, ನುಣ್ಣಗೆ ತುರುವಿ ಇದಕ್ಕೆ ಬೆಲ್ಲ ಪಾಕಕ್ಕೆ ಹಾಕ್ಬೇಕು ನಾವು.
ಆಮೇಲೆ ನಂತರ?
ನಂತರ ಇದು ಬೈಂಡಿಂಗಿಗೆ ಅಂತ ಹೇಳಿ ಇದು ಸ್ವಲ್ಪ ನೀರಲ್ಲಿ ಗಟ್ಟಿ ಆಗುದಕ್ಕೆ ಬೈಂಡಿಂಗಿಗೆ.
ಅಂದ್ರೆ ಗಟ್ಟಿ ಆಗೋದಿಕ್ಕ? ಹಾ ಹಾ ಹಾ. ಹಾ ಹಾ
ಆಮೇಲೆ ತುಪ್ಪ ಮತ್ತು ಏಲಕ್ಕಿ ಹಾಕಿ ಇದ್ ಮಾಡ್ಬೇಕು.
ನೋಡೋಣ, ಈಗ ಮೇಡಮ್ನವರು ಮಾಡ್ತಾರೆ, ಅದನ್ನ ತಮಗೆ ಒಂದೊಂದೇ ಹಂತವಾಗಿ ತೋರಿಸ್ತೇವೆ.
ಈಗ ಒಲೆ ಹಚ್ಚಿ ಎಳ್ಳು ಹುರಿತಾ ಇದ್ದೇನೆ ನೋಡಿ. ಈಗ ಸ್ವಲ್ಪ ಕೆಮ್ಮಣೆ ಬಣ್ಣ ಬರಬೇಕದು. ಆಮೇಲೆ ಬೆಲ್ಲ ಪಾಕಕ್ಕಿಡಬೇಕು. ಈಗ ಎಳ್ಳನ್ನು ತೆಗೆದು ಬೆಲ್ಲ ಪಾಕ ಮಾಡ್ತಾ ಇದ್ದೇನೆ ನೋಡಿ. ಅದನ್ನು ಪೀಸ್ ಪೀಸ್ ಮಾಡಿ ಬೆಲ್ಲ ಪಾಕ ಮಾಡ್ತಾ ಇದ್ದೇನೆ ನೋಡಿ. ಅಥವಾ ಪುಡಿ ಬೆಲ್ಲವನ್ನು ಸಹ ಹಾಕಬಹುದು. ನಾನು ಇಡೀ ಬೆಲ್ಲವನ್ನು ಪುಡಿ ಮಾಡಿ ಹಾಕ್ತಾ ಇದ್ದೇನೆ. ನೀರು ಹಾಕಬೇಕು ಅದಕ್ಕೆ. ಒಂದು ಲೋಟ, ನಿಮಗೆ ಅಂದಾಜಲ್ಲಿ ಒಂದು ಲೋಟ, ನಿಮ್ಗೆ ಎಷ್ಟು ಬೇಕೋ ಅಷ್ಟು, ಒಂದು ಲೋಟವ ಎರಡು ಲೋಟವ ಹಾಕಬೇಕು. ಅದು ಪಾಕ ಸರಿಯಾಗಿ ಬರಬೇಕು. ಅದನ್ನು ಮಗ್ಚುತ್ತಾ ಇರಬೇಕು. ಆಮೇಲೆ ಈಗ ನೋಡಿ, ಬೆಲ್ಲ ಪಾಕ ಆಗಿದೆ. ಈಗ ಸೇಬು ಹಣ್ಣನ್ನು ಮಿಕ್ಸಿಗೆ ಹಾಕಿ ರೆಡಿ ಮಾಡೋಣ. ಈಗ ಮಿಕ್ಸಿಗೆ ಹಾಕಿದ್ದೇನೆ ನೋಡಿ. ಈಗ ರೆಡಿ ಮಾಡೋಣ ನುಣ್ಣಗೆ. ಈಗ ನೋಡಿ, ಸೇಬು ಹಣ್ಣು ನುಣ್ಣಗೆ ಆಗಿದೆ. ಇದನ್ನು ಇದಕ್ಕೆ ಹಾಕ್ತಾ ಇದ್ದೇನೆ.
ಈಗ ನೋಡಿ, ಬೆಲ್ಲ ಪಾಕ ಆಯಿತು. ಸೇಬು ಹಣ್ಣನ್ನು ಮಿಕ್ಸಿಯಲ್ಲಿ ಹಾಕಿ ತಿರುವಿ ಇದಕ್ಕೆ ಹಾಕಿ ಆಯ್ತು. ಈಗ ಕಾರ್ನ್ ಫ್ಲೋರ್ ಅಂತ ಹೇಳಿ, ಕಾರ್ನ್ ಫ್ಲೋರ್ ಅಂತ ಹೇಳಿ ಇದು ಬೈಂಡಿಂಗಿಗೆ ಹಾಕ್ತಾ ಇದ್ದೇನೆ. ಆಮೇಲೆ ಸ್ವಲ್ಪ ತುಪ್ಪ. ಇದು ಗಟ್ಟಿ ಆಗುವವರೆಗೆ ತಿರುಗುತ್ತಾ ಇರ್ಬೇಕು ಸ್ವಲ್ಪ. ಗಟ್ಟಿ ಆಗ್ತಾ ಬರ್ತಾ ಇದೆ ನೋಡಿ ಈಗ. ತಿರುಗುತ್ತಾ ಇರ್ಬೇಕು ಇದನ್ನು. ಇದನ್ನು ಇದಕ್ಕೆ ಹಾಕ್ತಾ ಇದ್ದೇನೆ ನೋಡಿ. ಈಗ ಸ್ವಲ್ಪ ಪರಿಮಳಕ್ಕೆ ಏಲಕ್ಕಿ ಪುಡಿಯನ್ನು ಹಾಕಬೇಕು ನೋಡಿ. ಇದು ಈಗ ಆಗ್ತಾ ಬರ್ತಾ ಇದೆ. ಸ್ವಲ್ಪ ಇದಕ್ಕೆ ತುಪ್ಪ ಸವರೋಣ. ಈಗ ಇದನ್ನು ಇದಕ್ಕೆ ಹಾಕೋಣ ಹಲ್ವವನ್ನು. ಸ್ವಲ್ಪ ಇದು ಗಟ್ಟಿ ಆದ್ಮೇಲೆ ತೆಗಿಬೇಕು ಇದನ್ನು.
ಈಗ ಮೇಡಮ್ನವರು ಮಾಡಿರುವಂತಹ ಈ ಸೇಬಿನ ಹಲ್ವಾದ ಪ್ರಕ್ರಿಯೆಯನ್ನ ತಾವು ನೋಡಿದ್ರಿ. ಒಂದೊಂದೇ ಹಂತವಾಗಿ. ಮೊದಲು ಏನ್ ಮಾಡಿದ್ರಿ ಮೇಡಮ್ನವರೇ?
ಮೊದಲು ಇದು ಎಳ್ಳನ್ನು ಹುರಿದು, ಆಮೇಲೆ ಬೆಲ್ಲವನ್ನು ಪಾಕ ಮಾಡಿ, ಮಿಕ್ಸಿಯಲ್ಲಿ ಸೇಬು ಹಣ್ಣನ್ನು ಹಾಕಿ ಅದನ್ನು ತಿರುವುತ್ತಾ ಇದ್ದು, ಆಮೇಲೆ ಎಳ್ಳು, ತುಪ್ಪ, ಆಮೇಲೆ ಏಲಕ್ಕಿ ಪುಡಿಯನ್ನು ಹಾಕಬೇಕು.
ಆತ್ಮೀಯರೇ ನೋಡಿ, ಈಗ ಈ ಹಂತದಲ್ಲಿ ಇದೆ. ಅಂದ್ರೆ ಇನ್ನೂ ಸ್ವಲ್ಪ ಅಂದ್ರೆ ಗಟ್ಟಿಯಾಗಿಲ್ಲ. ಈಗ ಏನ್ ಮಾಡ್ತೀರಿ ಮೇಡಮ್ನವರು?
ಇದನ್ನು ಸ್ವಲ್ಪ ಫ್ರಿಜ್ಜಲ್ಲಿ ಇಡಬೇಕು ಗಟ್ಟಿ ಆಗ್ಲಿಕ್ಕೆ. ಆಗ ಕಟ್ ಮಾಡ್ಲಿಕ್ಕೆ ನಮಗೆ ಸಲೀಸಾಗುತ್ತೆ.
ಮೇಡಮ್ನವ್ರು ಹೇಳಿದ್ದು ನೋಡಿ, ಈಗ ಈ ಹಂತ ಅಂದ್ರೆ ಸ್ವಲ್ಪ ನೀರಿನ ಅಂಶ ಇದೆ, ಅಂದ್ರೆ ಸ್ವಲ್ಪ ದ್ರವದ ಟೈಪ್ ನಲ್ಲಿ. ಇದು ಗಟ್ಟಿಯಾಗ್ಬೇಕಾದ್ರೆ ಏನ್ ಮಾಡ್ಬೇಕು ಅಂದ್ರೆ ಇದನ್ನ ಫ್ರಿಡ್ಜ್ ಅಲ್ಲಿ ಇಡ್ಬೇಕು ಸ್ವಲ್ಪ ಹೊತ್ತು. ಆಮೇಲೆ ನಂತರ ಇದು ಹಲ್ವದ ರೂಪದಕ್ಕೆ ಕಂಪ್ಲೀಟ್ ಆಗಿ ಬರುತ್ತೆ.
ಬರುತ್ತೆ.
ಅವಾಗ ನಮಗೆ ಯಾವ ರೀತಿಯಲ್ಲಿ ಆಕಾರ ಬೇಕೋ ಆ ತರ ಕಟ್ ಮಾಡ್ಕೊಳ್ಬಹುದು.
ಕಟ್ ಮಾಡ್ಲಿಕ್ಕೆ ಬೇಕು ಆ ಥರ ಕಟ್ ಮಾಡ್ಕೊಳ್ಬೋದು.
ಈಗ ನಾವು ಇದನ್ನ ನೋಡಿ ಫ್ರಿಡ್ಜ್ ಅಲ್ಲಿ ಇಡಿ ಮೇಡಮ್. ಆತ್ಮೀಯರೇ, ಈಗಾಗಲೇ ನೋಡಿ, ಈಗ ಇದನ್ನ ನಾವು ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೇವೆ. ಅಂದ್ರೆ ಸ್ವಲ್ಪ ಗಟ್ಟಿಯಾಗ್ಲಿ ಅಂತ. ಅಕಸ್ಮಾತ್ ಮೇಡಮ್ನವರೇ ಫ್ರಿಡ್ಜ್ ಇಲ್ಲ ಅಂತ ತಿಳ್ಕೊಳ್ಳಿ, ಅದನ್ನ ನಾವು ಸ್ವಲ್ಪ ಹೊತ್ತು ಹೊರಗಡೆ ಇಟ್ಬಿಟ್ಟು ಒಂದಿಷ್ಟು ಹೊತ್ತಾದ ಮೇಲೆ ಅದು ಸ್ವಲ್ಪ ಗಟ್ಟಿ ಆಗತ್ತೆ.
ಹೊರಗಡೆ ಇಡ್ಬೋದು. ಹೊತ್ತಾದ್ಮೇಲೆ ಕಟ್ ಮಾಡ್ಬೋದು.
ಆಮೇಲೆ ನಂತರ ಬೇರೆ ನಾವು ಹಲ್ವಗಳನ್ನ ಹೇಗೆ ಕಟ್ ಮಾಡ್ತೀವೋ ಆ ತರ ಕಟ್ ಮಾಡಬಹುದು.
ಕಟ್ ಆದ್ಮೇಲೆ ಕಟ್ ಮಾಡ್ಬೋದು. ಕಟ್ ಮಾಡ್ತೇವೆ, ಆ ಥರ ಕಟ್ ಮಾಡ್ಬೋದು. ಹೌದು.
ಆತ್ಮೀಯರೇ ನೋಡೋಣ, ಈಗ ನಾವಂತೂ ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೇವೆ. ಹಾಗಾಗಿ ಸ್ವಲ್ಪ ಹೊತ್ತು ಅಂದ್ರೆ ಒಂದು ಸ್ವಲ್ಪ ಹೊತ್ತು ಸಾಕು, ಒಂದು 10 ನಿಮಿಷ ಸಾಕು, ಅಥವಾ ಒಂದು ಕಾಲು ಗಂಟೆಯ ಒಳಗೆ ಅದು ಒಂದು ರೀತಿ ಹಲ್ವದ ರೂಪದಲ್ಲಿ ಗಟ್ಟಿಯಾಗಿ ಬಂದು ನಿಂತ್ಕೊಳ್ಳುತ್ತೆ.
ಹೊತ್ತು ಸಾಕು ಸಾಕು, ಅದೇ ಕಾಲು ಗಂಟೆ
ಆಮೇಲೆ ನಮಗೆ ಯಾವ ರೀತಿ ಬೇಕೋ ಅದನ್ನ ಕಟ್ ಮಾಡ್ಕೊಳ್ಬಹುದು.
ಬೇಕು ಆ ಥರ ಕಟ್ ಮಾಡ್ಬೋದು.
ನಂತರ ಅದರ ರುಚಿಯನ್ನ ನಾವು ಹೇಳ್ತೇವೆ. ಈಗಾಗಲೇ ತಾವುಗಳು ನೋಡಿದ್ದೀರಿ, ನಮ್ಮ ಮೇಡಮ್ನವರು ಮಾಡಿರುವಂತ ಅನೇಕ ರೀತಿಯ ಹಲ್ವಗಳು. ಹಲ್ವದಲ್ಲಿ ಇವರು ಎಕ್ಸ್ಪರ್ಟ್. ಈಗಾಗಲೇ ಕುಂಬಳಕಾಯಿ ಹಲ್ವಾ ಮಾಡಿದ್ದಾರೆ, ಆಮೇಲೆ ಕ್ಯಾರೆಟ್ ಹಲ್ವಾ ಮಾಡಿದ್ದೀರಿ, ಪಪ್ಪಾಯ ಹಲ್ವಾ ಆಗಿದೆ, ದ್ರಾಕ್ಷಿ ಹಲ್ವಾ ಆಗಿದೆ, ಬಾಳೆಹಣ್ಣಿನ ಹಲ್ವಾ ಆಗಿದೆ.
ಆಮೇಲೆ ಪಪ್ಪಾಯಿ, ಕ್ಯಾರೆಟ್ ಇದು ಪಪ್ಪಾಯಿ, ದ್ರಾಕ್ಷಿ, ಬಾಳೆಹಣ್ಣು ಹಲ್ವ ಆಗಿದೆ.
ಹೀಗೆ ಹಣ್ಣಿನಲ್ಲಿ ಮೇಡಮ್ನವರು ನೀವು ಬಹಳಷ್ಟು ಹಲ್ವಾಗಳನ್ನ ಮಾಡಿದ್ದೀರಿ.
ಹೀಗೆ ಮಾಡಿದ್ದೇವೆ.
ಇವತ್ತು ಮಾಡಿರೋದು ಮೇಡಮ್ನವರು ಆಪಲ್ ಹಲ್ವಾ, ಅಂದ್ರೆ ಸೇಬಿನ ಹಲ್ವಾ.
ಹಲ್ವ. ಹಲ್ವ.
ಇದು ಹೇಗಿದೆ, ಬೇರೆ ಹಲ್ವಕ್ಕಿಂತ ಇದು ಹೇಗೆ ವಿಭಿನ್ನವಾಗಿದೆ ಅನ್ನೋದನ್ನ ನೋಡೋಣ.
ನೋಡೋಣ.
ಆತ್ಮೀಯರೇ, ಈಗ ಮೇಡಮ್ನವರು ಮಾಡಿರುವಂತ ಹಲ್ವಾ ಇದೆಯಲ್ಲ, ಸೇಬಿನ ಹಲ್ವನ್ನ, ಅದು ಸ್ವಲ್ಪ ತಣ್ಣಗಾಗ್ಲಿ ಅಂತ ಹೇಳ್ಬಿಟ್ಟು ನಾವು ಫ್ರಿಡ್ಜ್ ಅಲ್ಲಿ ಇಟ್ಟಿದೀವಿ. ಮೇಡಮ್ನವರು ಅದನ್ನ ತೆಗೀರಿ, ನೋಡೋಣ ಹೇಗಾಗಿದೆ ನೋಡೋಣ.
ನೋಡಿ, ಈ ಥರ ಆಗಿದೆ ಈಗ.
ನೋಡಿ ಎಷ್ಟು ಚೆನ್ನಾಗಾಗಿದೆ.
ಸೇಬಿನ.
ಇದನ್ನ ಏನ್ ಮಾಡ್ತೀರಾ, ಈ ತರ ಇದನ್ನ ಮೊಗಚ ಹಾಕೊಳ್ತೀರಾ?
ಹೌದು.
ನೋಡಿ ಎಷ್ಟು ಗಟ್ಟಿಯಾಗಿ ಬಹಳ ನೀಟಾಗಿ ಆಗಿದೆ, ತೋರಿಸ್ತಾ ಇದೆ ನೋಡಿ.
ಇದರ ರುಚಿಯನ್ನ ನೀವು ಯಾವ ತರ ಬೇಕೋ ಅದನ್ನ ಕಟ್ ಮಾಡ್ಕೊಳ್ಬೋದಲ್ವಾ ಮೇಡಮ್?
ಮಾಡ್ಕೊಳ್ಬೋದು. ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕದು.
ಇನ್ನು ಸ್ವಲ್ಪ ಗಟ್ಟಿ ಆಗ್ಬೇಕಾಗಿತ್ತು, ನಾವು ಬೇಗನೆ ತೆಗೆದಿದ್ದೇವೆ. ಬಟ್ ಏನ್ ತೊಂದರೆ ಇಲ್ಲ. ನೋಡಿ ಹೇಗೆ ಇದನ್ನ ಶೇಕ್ ಆಗುತ್ತೆ ಅಂದ್ರೆ ಹಲ್ವಾ ಹಲ್ವಾ ಯಾವ ರೀತಿ ಇದೆಯೋ ಆ ತರ ಗಟ್ಟಿಯಾಗೇ ಇದೆ, ತೊಂದರೆ ಏನಿಲ್ಲ.
ಗಟ್ಟಿ. ತೊಂದರೆ ಏನಿಲ್ಲ.
ಈಗ ಮೇಡಮ್ ಒಂದು ಸ್ವಲ್ಪ ನನಗೆ ಚೂರು ಕೊಡಿ, ಅದನ್ನು ನೀವು ಆಮೇಲೆ ಬೇಕಾದ್ರೆ ಕಟ್ ಮಾಡ್ಕೊಳ್ಳಿ ಸ್ವಲ್ಪ.
ರುಚಿ ನೋಡಲು ನೋಡಿ.
ಇದನ್ನು ನೋಡಿ ಮಾಡಿದಾರಲ್ಲ ಹಲ್ವಾ, ಅದು ಯಾವ ಹಲ್ವಾ? ಆಪಲ್ ಹಲ್ವಾ ಅಥವಾ ಸೇಬಿನ ಹಲ್ವಾ ಅಲ್ವಾ? ನೋಡ್ತೇನೆ, ನೋಡೋಣ.
ನೋಡಿ, ಸ್ವಲ್ಪ.
ಬಹಳ ಅದ್ಭುತವಾಗಿದೆ ನೀವು ಮಾಡಿರುವಂತ ಕ್ಯಾರೆಟ್ ಹಲ್ವಾ, ಕುಂಬಳಕಾಯಿ ಹಲ್ವಾ, ಪಪ್ಪಾಯ ಹಲ್ವಾ, ಬಾಳೆಹಣ್ಣಿನ ಹಲ್ವಾ, ಎಲ್ಲಕ್ಕಿಂತಲೂ ದ್ರಾಕ್ಷಿ ಹಲ್ವಾ, ಅದನ್ನು ಕರೆಕ್ಟ್ ಹಣ್ಣಿಂದು.
ಪಪ್ಪಾಯ. ಬಾಳೆಹಣ್ಣು. ದ್ರಾಕ್ಷಿ ಹಣ್ಣು.
ಈಗ ನೋಡಿ, ಈ ಆಪಲ್ ಹಲ್ವಾದಲ್ಲಿ ಒಳ್ಳೆ ಎಲ್ಲವೂ ಪೌಷ್ಟಿಕಾಂಶ ಇರುವಂತದ್ದಲ್ವಾ ಮೇಡಮ್?
ಹೌದು.
ಏನೇನು ಹಾಕಿದ್ದೀರಿ?
ಇದು ಮಾಡ್ಬೇಕು.
ಬೆಲ್ಲದ ಪಾಕ ಮಾಡಿದ್ರಿ.
ಆಮೇಲೆ ಸೇಬು ಹಣ್ಣು ತಿರುವಿ ಹಾಕಬೇಕು, ಮಿಕ್ಸಿಗೆ ಹಾಕಿ ತಿರುವಿ
ಹೌದು, ಆಮೇಲೆ ತುಪ್ಪ, ನಂದಿನಿ ತುಪ್ಪ ಬೇರೆ ಹಾಕಿದ್ದೀರಿ.
ಹೌದು.
ಆಮೇಲೆ ಬಿಳಿ ಎಳ್ಳನ್ನ ಹುರಿದೇ ಹಾಕಿದ್ದೀರಿ.
ಹಾಕಿದ್ದೇವೆ.
ಹೀಗಾಗಿ
ಆಮೇಲೆ ಏಲಕ್ಕಿ, ಕಾರ್ನ್ ಫ್ಲೋರ್ ಅಂತ ಹೇಳಿ ಅದನ್ನು ಹಾಕಿದ್ದೇವೆ.
ಕಾರ್ನ್ ಫ್ಲೋರ್ ಅನ್ನು ಹಾಕಿದ್ದೀರಿ. ಹಾಗಾಗಿ ನೋಡಿ ಆತ್ಮೀಯರೇ, ಇದು ಬಹಳ ಚೆನ್ನಾಗಿದೆ. ಹೌದು ಅಲ್ವೋ ಅನ್ನೋದಕ್ಕೆ ತಾವು ನೋಡ್ತಾ ಇರುವಂತಹವರು ನಮ್ಮ ವಿಡಿಯೋವನ್ನ ಯಾವಾಗಲೂ ನೋಡ್ತಾ ಇರ್ತೀರಿ. ನೀವು ನೋಡ್ತಾ ಇರೋರು ಈ ಹಲ್ವವನ್ನ ಮಾಡಿ ರುಚಿ ನೋಡಿ, ನಿಮ್ಮ ಅಭಿಪ್ರಾಯವನ್ನ
ಮಾಡಿ, ರುಚಿ ನೋಡಿ, ಕಾಮೆಂಟ್ ಮುಖಾಂತರ ತಿಳಿಸಿ.
ನಮಗೆ ತಿಳಿಸಿ. ಈಗಾಗಲೇ ಇವರು ಮಾಡಿರುವಂಥ ಅನೇಕ ತಿಂಡಿಗಳ ಬಗ್ಗೆ ಪಾಕಶಾಲೆ ಬಹಳ ಜನ ಒಳ್ಳೆಯ ಅಭಿಪ್ರಾಯವನ್ನು ಸಲ್ಲಿಸಿದ್ದೀರಿ. ಇದು ನಮಗೆ ಇನ್ನೊಂದು ಹೊಸ ಹೊಸ ಅಡಿಗೆ ಮಾಡೋದಕ್ಕೆ, ಅದರಲ್ಲೂ ಹೊಸ ಅಡಿಗೆ ಅಂತಂದ್ರೆ ನಮ್ದೆಲ್ಲವೂ ಪರಂಪರೆ ಇರುವಂಥದ್ದು.
ಹೌದು.
ಅಂದ್ರೆ ಈ ಫಾರಿನ್ನಿಂದಾಗಲಿ ಹೊಸ ಅಲ್ಲ, ಹಳೇದನ್ನೇ ಆ ಪರಂಪರೆಯನ್ನು ನಿಮಗೆ ನಿಮ್ಮ ಗಮನಕ್ಕೆ ತರ್ತಾ ಇದೀವಿ ಅಷ್ಟೇನೆ. ದಯಮಾಡಿ ನಾವು ಮತ್ತೊಮ್ಮೆ ಕೇಳ್ತಾ ಇರೋದೇನು ಅಂತಂದ್ರೆ, ತಾಯಂದ್ರು ನೋಡ್ತಾ ಇದ್ರೆ ಅವ್ರು ಮಾಡಲಿ, ಮನೆ ಮಕ್ಕಳಿಗೆಲ್ಲ ತಿನ್ನಿಸ್ಲಿ.
ಇದು ತುಂಬಾ ಚೆನ್ನಾಗಿದೆ ಮಕ್ಕಳಿಗೆ ತಿನ್ನಕ್ಕೆ.
ಮಕ್ಕಳಿಗೂ ಚೆನ್ನಾಗಿರುತ್ತೆ, ರುಚಿಕರವಾಗಿರುತ್ತೆ.
ರುಚಿಕರವಾಗಿದೆ.
ನಾವು ಕೇಕು ಅವು ಇವು ತರೋ ಬದಲಿಗೆ ಇದಿದೆಯಲ್ಲ, ಈ ಹಲ್ವಾ ಇದೆಯಲ್ಲ, ಆರೋಗ್ಯಕರ.
ತುಂಬಾ ರುಚಿಯಾಗಿದೆ. Marpalli Media ಏನು ಸೇಬುದ ಹಲ್ವ ಮಂತಿದೆ ಮಾಂತೆರ್ಲ ಸೂಲೆ Marpalli Media ಬೆತ್ತಿ ಸಬ್ಸ್ಕ್ರೈಬ್ ಮಂಪುಲೆ, ಬೆತ್ತಿ ಕಾಮೆಂಟ್ ಮಂಪುಲೆ. ನಮಸ್ಕಾರ.